ನಿಮಗೆ ಮಾನ ಮರ್ಯಾದೆ ಏನೂ ಇಲ್ಲ ಕಣ್ರಿ. ಅಲ್ಲ, ನನ್ನ ಸೊಸೆಗೆ ಇಂಥವೇ ಹೇಳ್ಕೊಡೋದು, ನೀವೆಂಥ ಓಟು ಬಿಟ್ಟು ಮುಂಡೆರು ಅಂತ. ಹಾಂ, ನಿಮಗೆ ಬುದ್ಧಿ ಇಲ್ಲ ಕಣ್ರಿ. ಅಯ್ಯೋ ನನ್ನ ತಾಯಿ, ನಿನ್ನ ಸೊಸೆಗೆ ನಾವು ಯಾತು ಹೇಳ್ಕೊಟ್ಟಿಲ್ಲ, ನಾವು ಯಾತು ಹೇಳ್ಕೊಟ್ವಿ. ಪಾಪ ಅವಳೇನೆ ಮಾತಾಡ್ಸಿಳು, ಊಟ ಆಯ್ತೇನಕ್ಕ ಅಂತ. ಹ್ಞೂ ಕಣಮ್ಮ ಆಯಿತು, ನಿಂದ ಆಯ್ತೇನಮ್ಮ, ಹೊಂದಾಣಿಕೆಯಿಂದನ ಕೆಲಸ ಮಾಡ್ಕೊಂಡು ಹೋಗು ಅಂತೇಳಿ ನಾವು ಒಳ್ಳೇದು ಹೇಳ್ಕೊಟ್ಟಿದ್ದೀವಿ ಹೊರ್ತನು ನಾನು ನಿನ್ನ ಸೊಸೆಗೆ ನಾವ್ಯಾಕಂತದ್ದು ಹೇಳ್ಕೊಡೋಣ. ಹ್ಞೂ, ನೀನು ಸುಮ್ಮನೆ ಮಾತಾಡಬೇಡ, ಸುಮ್ಮ ಸುಮ್ಮನೆ ಜಗಳಕ್ಕೆ ಬರಬೇಡ. ಅಲ್ಲ, ಏನೋ ಮಾತಾಡ್ಸಿದ್ರೆ ಮಾತಾಡ್ತಾರಪ್ಪ, ಅದಕ್ಕೇನೆ ಹಿಂಗೆ ಹೇಳಿರಿ. ಅಲ್ಲ ನೋಡಿ ನೀವೇ ಅಂತಾರೆ. ಹಾಂ, ನನ್ನ ಸೊಸೆನ ಯಾಕೆ ಮಾತಾಡಿಸ್ತಿ ಅಂತಂದರೆ ಅವಳ ಗಂಡನ ಮಾತ್ರ ಕರ್ಕೊಂಡೋಗಿ ನಿಮ್ಮ ಮನೆಯಾಗ ಇಕ್ಕೊಂಡಿದ್ದೀರಾ. ಅದೇ ಮತ್ತೆ ಈ ಅಮ್ಮನ ಸೊಸೆನಾದರೆ ಯಾರೂ ಮಾತಾಡ್ಸಂಗಿಲ್ಲ, ನನ್ನ ಗಂಡನ ಮಾತ್ರ ಇವ್ರು ಕರ್ಕೊಂಡೋಗಿ ಇವ್ರ ಮನೆಯಾಗ ಇಕ್ಕೋಬೋದು. ಹ್ಞೂ, ಇದು ಸರಿ, ಇದು ನ್ಯಾಯ. ಹಾಂ, ಇವಾಗ ಯಾಕೆ ನನ್ನ ಸೊಸೆನ ಮಾತಾಡ್ಸಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಓಯ್, ನನ್ನ ಸೊಸೆನ ಯಾಕೆ ಮಾತಾಡ್ಸಿದ್ದೀರಾ ಅಂತ ಹೇಳಿ ನಾನೇ ನೀನು ಕೇಳ್ತಿಲ್ಲ. ಹ್ಞೂ, ನನ್ನ ಸೊಸೆಗೆ ಇಲ್ಲದ್ದೆಲ್ಲನ ಹೇಳ್ಕೊಡ್ತಿರೋದನ್ನ ನಾನು ಕಿವಿ ಯಾರೇ ಕೇಳಿಸ್ಕೊಂಡಿದ್ದೀನಿ. ಹ್ಞೂ, ಯಾಕೆ ಮಾಡ್ತೀಯಾ ಏನು ಎತ್ತ ಅಂತೇಳಿ ಇಲ್ಲದ್ದೆಲ್ಲ ಹೇಳ್ತಾ ಇದ್ದೀರಾ. ಹಾಂ, ನಿಮ್ಮ ಅತ್ತೆ ಬೇಕಿದ್ರೆ ತೊಳ್ಕೊಂತಾಳೆ, ನಿಮ್ಮ ಅತ್ತೆ ಬೇಕಿದ್ರೆ ಮಾಡ್ಕೊಂತಾಳೆ, ನಿಮ್ಮ ಅತ್ತೆ ಹಂಗೆ ಹಿಂಗೆ ಅಂತ ಹೇಳಿ ಹೇಳೋದ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ಕಣೆ. ಮುಚ್ಕೊಂಡು ನಿಂತ್ಕೊಳ್ರಿ. ಹ್ಞೂ, ಸುಳ್ಳು ಬೊಗಳು ಬೇಡ್ರಿ. ಗಗನ, ನಾವು ಅಂತ ಹೇಳ್ಕೊಟ್ವೇನಮ್ಮ? ಹಾಂ, ನಾವು ಅಂತ ಹೇಳಿವೆ. ಹೇಳಮ್ಮ ಗಗನ, ಇವರು ಇಬ್ರು ಏನು ಹೇಳ್ತಿದ್ರು ಅಂತೇಳಿ ನಿಜ ಹೇಳು. ಹ್ಞೂ, ನಿಜ ಹೇಳಮ್ಮ, ಏನು ಹೇಳಿದ್ರು ಅಂತೇಳಿ ಹೇಳು. ಹ್ಞೂ, ಇವಾಗಲೇ ಇಲ್ಲ ಹೊಡೆಯರ್ನ ಏನಿಲ್ಲ. ಹ್ಞೂ, ಸರಿಯಾಗಿ ಜುಟ್ಟಿಟ್ಕೊಂಡು ಸರಿಯಾಗಿ ಬಾರಿಸ್ಬಿಡ್ತೀನಿ. ಹೇಳಮ್ಮ, ಇವ್ರು ಏನು ಹೇಳಿರು? ಅವ್ರು ನನಗೆ ದಿನ ಹೇಳೋದಿಷ್ಟೇ ಕಣತ್ತೆ, ನೀನು ಯಾಕೆ ಮಾಡ್ತೀಯಾ, ನಿಮ್ಮತ್ತೆಲ್ಲ ಮಾಡ್ಕೊಂತಾಳೆ, ನಿಮ್ಮತ್ತೆ ಹಿಂಗೆ ಹಿಂಗೆ, ನಿಮ್ಮತ್ತೆ ಒಳ್ಳೆಯವಳಲ್ಲ ಒಳ್ಳೆಯವಳಲ್ಲ ಒಳ್ಳೆಯವರಲ್ಲ ಅಂತೇಳಿ ನೂರು ಸತಿ ಹೇಳ್ತಾರೆ ನನಗೆ. ಹ್ಞೂ, ದಿನ ಹಿಂಗೆ ಹೇಳೋದು, ನೂರು ಸತಿ ಹೇಳ್ತಾರೆ ನಿಮ್ಮತ್ತೆ ಒಳ್ಳೆಯವಳಲ್ಲ ಅಂತೇಳಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದಿದ್ದಕ್ಕೆ ನೀನು ಯಾಕೆ ಕೆಲ್ಸಕ್ಕೆ ಹೋಗ್ತೀಯಾ, ಕೆಲ್ಸಕ್ಕೆ ಹೋಗಬೇಡ, ಹಾಂ ನಿಮ್ಮ ಅತ್ತೆ ಅದೇ ಕಲಿತಾಳೆ ಅಂತ ಹೇಳಿ ಹೇಳ್ತಾರೆ. ನೋಡು, ಇಂಥವೇ ಹೇಳೋದು. ಅಪ್ಪ ದೇವ್ರೆ. ಹ್ಞೂ, ಅತ್ತಿಗಿನ್ನ ಸೊಸೆ ಸುಳ್ಗಾತಿ ಆಗ್ಯವಳೆ. ಯಪ್ಪ, ಎಂಥವಿದೆ ಹೇಳ್ತಾ ಇದ್ದಾಳೆ ನೋಡು. ಹಾಂ, ಅಲ್ಲ, ಅವಳಿಗಿನ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳಲ್ಲ. ಯಮ್ಮ ಯಮ್ಮ ಯಮ್ಮ, ನಾನು ಏನೋ ಅನ್ಕೊಂಡಿದ್ದೆ. ಹ್ಞೂ, ನಿನ್ಗಿನ ಆತಾಗ್ಯವಳ. ಅಯ್ಯೋ, ನಾವು ಚೆನ್ನಾಗಿ ಇತ್ಕೊಂಡು ಹೋಗಮ್ಮ, ನನ್ನ ಬಾಳಂತೂ ಹಿಂಗಾತು ನೋಡು, ಹಿಂಗೆ ಮಾಡಿದ್ರು ನೋಡು, ನಾನು ನನ್ನ ಗಂಡ ದೂರ ಇದ್ದೀವಿ, ನೀನು ಚೆನ್ನಾಗಿ ಇತ್ಕೊಂಡು ಹೋಗು ಅಂತೇಳಿ ನಾವು ಒಳ್ಳೇದು ಹೇಳಿದ್ರೆ, ಅಲ್ಲ ನೋಡಿ ನಿಮ್ಮ ಅತ್ತೆ ಹೆಂಗೆ ಹೇಳ್ತಾ ಇದ್ದಾಳೆ. ಹಾಂ, ನಿನ್ನ ಸೊಸೆ ನೋಡಿ ಹೆಂಗೆ ಹೇಳ್ತಾ ಇದ್ದಾಳೆ. ಓ, ಭಾರಿ ಇದ್ದೀರ್ ಕಣಮ್ಮ ಅತ್ತೆ ಸೊಸೆ, ನೀವಿಬ್ರು ಒಳ್ಳೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರ ಹಂಗಿದೆ ಹಂಗಿದ್ದೀರಾ. ಮಾತಾಡ್ಬೇಡ ನೋಡು, ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ದಿನ ಹಂಗೆ ಕಾಣತ್ತೆ, ನಾನು ಮಾತಾಡಿಸ್ಲಿಲ್ಲ ಅಂದ್ರೂ ಕರೆದು ಬರೀ ಅಂತ ಹೇಳೋದೆ. ಹ್ಞೂ, ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಬತ್ತಿರ್ತೀನಿ, ಅವ್ರನ್ನ ಮಾತಾಡ್ಸೋಕೆ ಹೋಗಲ್ಲ. ಹಂಗಂದ್ರೆ ನಾನು ಕರೆದ್ಬಿಟ್ಟು ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಹೇಳ್ತಾರೆ. ಯಪ್ಪ, ಎಂಥ ಜನನೋ ಏನೋ ಇವರು. ಹ್ಞೂ, ಅಲ್ಲ, ನಾನು ಮಾತಾಡಿಸ್ಲಿಲ್ಲ ಅಂದ್ರೂ ಇಲ್ಲದೆಲ್ಲ ತಂದಿಕ್ತಾರಲ್ಲ, ಇವ್ರನ್ನೇನಂತ ಹೇಳ್ಬೇಕು ಅಂಬೋದೇ ಗೊತ್ತಾಗೋದಿಲ್ಲ ಕಣತ್ತೆ. ಏಯ್, ಯಾಕೆ ಯಾಕೆ ನನ್ನ ಸೊಸೆ ನೊಯ್ಯೋದು? ಯಾಕೆ ಯಾಕೆ ಲೇಕ ಲೇಪಮ್ಮ ಒಯ್ತಿರೋದ ಸಂಗೀತ? ಅಲ್ಲ, ನಾವು ಯಾತೆ ಆತ ಮಾತಾಡ್ಸಿಲ್ಲ, ಇವಳು ನೋಡಿ ಎಂತವಳು. ಹಾಂ, ಅಲ್ಲ ಇವಳು ನೋಡು ಹೆಂಗಿದ್ದವಳು. ಈ ಭವ್ಯ ಏನನ ಹೇಳ್ಕೊಟ್ಲು ಅಂತೇಳಿ ಈ ಸ ಗಗನ ಅವ್ರ ಅತ್ತಿಗೆ ಹೇಳ್ತಾಳೆ. ಹ್ಞೂ, ಯಾತೈತೋ ಹೇಳ್ಕೊಟ್ರು ಕಣತೆ ನನಗೆ ಅಂತೇಳಿ ಇಲ್ಲದೆಲ್ಲ ಹೇಳ್ತಾಳೆ. ನಾವು ಯಾತೆ ಹೇಳ್ಕೊಟ್ಟಿಲ್ಲ, ನಾವು ಸುಮ್ಮನೆ ಮಾತಾಡ್ಸಿದ್ವಿ, ಊಟ ಆಯ್ತೇನಮ್ಮ ಅಂತೇಳಿ ಮಾತಾಡ್ಸಿದ್ಕೆ ಇಲ್ಲದ್ದೆಲ್ಲ ಹೇಳ್ತಾಳಲ್ಲ. ಅವ್ವ ಅವ್ವ, ಅತ್ತಿಗಿನ ಸೊಸೆ ಜಾಸ್ತಿ ಸುಳ್ಳು ಹೇಳ್ತಾಳೆ. ಹ್ಞೂ, ಅತ್ತಿಗಿನ ಜಾಸ್ತಿ ಸುಳ್ಳು ಹೇಳ್ತಾಳೆ ಕಣಮ್ಮ, ಅತ್ತಿಗಿನ ಜಾಸ್ತಿ ಸುಳ್ಳು ಹೇಳ್ತಾಳೆ. ಯಾಕ್ರಿ ಅಮ್ಮಯ್ಯ, ಹಿಂಗೆ ಗುದ್ದಾಡ್ತೀವಿ? ಸುಮ್ಮನಿರ್ರಿ ಸಂಗೀತ, ಸಂಗೀತ ಸುಮ್ಮನಿರಿ. ಹ್ಞೂ ಸುಮ್ಮನಿರು ಸಂಗೀತ. ಎಲ್ಲ ನೋಡಕ್ಕ ಎಂಥದ್ದು ಮಾಡ್ತಾರೆ. ನಮ್ಗಾಗ ನಮ್ಮ ಸುಮ್ಮನೆ ಬಂದ್ರು ಹೇ ನಿನ್ನ ಮನೆಗಳ ಕೆಲಸನ ಯಾಕೆ ಮಾಡ್ತೀಯ ನೀ, ಮತ್ತೆಲ್ಲ ಮಾಡ್ಕೊಂತಾಳೆ ಬೇಕಿದ್ರೆ ಹಂಗೆ ಹಿಂಗೆ ಅಂತೇಳಿ ಇಲ್ಲದ್ದು ಹೇಳ್ಕೊಡ್ತಾ ಇದ್ದಾರೆ. ನಲ್ಲ ಇವಳು ಎಂತಾಳಿರ್ಬೇಕು ನೋಡು. ನಾನು ನಿನ್ನ ಗಂಡಗೆ ಏನಾನ ಮೋಸ ಮಾಡಿದರೆ, ಅವ್ನ ತಗೇನ ಒಂದು ರೂಪಾಯಿ ಇಸ್ಕೊಂಡು ತಿಂದಿದ್ರೆ ದೇವ್ರು ಇಲ್ಲಿಂದ ಹಿಂಗ್ಲಿ ನಾವು ಹೆಂಗೈದೀವಿ ಹಿಂಗೆ ಹಾಳಾಗಿ ಹೋಗ್ಲೇಳ ನಾವು. ಹ್ಞೂ ನಾವು ನಿಯತ್ತ ಕಣೆ ಇರೋದು, ನಾವು ನಿಯತ್ತಾಗಿರೋದು. ಹ್ಞೂ ನಾವೇನು ಅಂತ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿದ್ರೆ ಅವ್ನು ದುಡ್ದಿರೋ ದುಡ್ಡ ನಾವು ಹಿಂಗೆ ಹಾಳಾಗೋಗ್ಲಿ. ಹ್ಞೂ ನಮ್ಮನ್ನ ಇಸ್ಕೊಂಡವ್ರೆ ಇಸ್ಕೊಂಡವ್ರೆ ಕಣೆ ಇಸ್ಕೊಂಡಿರೋದು ನೀನು. ಹ್ಞೂ ದುಡ್ಡ ಎಲ್ಲನ ಇಸ್ಕೊಂಡಿರೋದ್ಕೇನೆ ದೊಡ್ಡದಾಗಿ ಮಾತಾಡ್ತೀಯ. ಹ್ಞೂ ಇಸ್ಕೊಂಡಿದ್ಯಾ ನನ್ನ ಮೊಮ್ಮಗಂತಾಗೆ? ಎಲ್ಲರಪ್ಪ ರಮ್ಮಗೆ ಎಲ್ಲಿ ದುಡ್ದು ಎಲ್ಲ ಕೊಡ್ತಾನೋ, ಎಲ್ಲಿ ಶ್ರೀಮಂತರಾಗ್ಬಿಡ್ತಾರೋ, ನನಗಿನ್ನ ಎಲ್ಲಿ ಮುಂದುವರೆದು ಬಿಡ್ತಾರೋ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀನು ಏನು ಮಾಡಿದ್ಯಾ ಅಂಬೋದು ನಮಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ ಎಲ್ಲ ನಮಗೆ ಗೊತ್ತೈತಿ, ಎಲ್ಲ ತಿಳ್ಕೊಂಡಿದ್ದೀ, ತಿಳ್ಕೊಂಡೆ ಮಾತಾಡ್ತಾ ಇರೋದು. ನೀನೆಲ್ಲನ ಪ್ಲ್ಯಾನ್ ಮಾಡೇನೆ ಹಿಂಗೆ ಮಾಡಿದ್ಯಾ ಅಂಬೋದು ಗೊತ್ತೈತಿ. ಹ್ಞೂ ಎಲ್ಲ ನೀನು ಇವಾಗ ಯೋಚನೆ ಮಾಡೇ ಹಿಂಗೆ ಮಾಡಿದ್ಯಾ. ಹ್ಞೂ ಎಲ್ಲ ಸಂಬಳ ಇಸ್ಕೊಂಬಕ್ಕಾಗಿ ನಮ್ಮ ಚೇತುತ್ತಾಗಿ ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ಸುಮ್ಮನೆ ಮತ್ತೆ ಬಗ್ಗೆ ಯಾಕೆ ಮಾತಾಡ್ತೀರಾ? ಹ್ಞೂ ಸುಮ್ಮನಿರೇ. ಹ್ಞೂ ನಾವೇನೋ ಹೇಳಿದ್ವಮ್ಮಂಗಲ್ಲ ನೋಡಿ ಇವಳು ಎಂಥವಳು. ಹಾಂ ನಾವೇನು ಮಾತಾಡಿವಿ ಎಂಥದ್ದ? ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತೀಯ ನಿಮ್ಮ ಅತ್ತೆ ತಾಗಿ. ನೀನು ಎಂಥವಳು ಇರಬೇಕು? ಹಾಂ ಅಲ್ಲ ನಿಮ್ಮ ಅತ್ತೆ ತಾಗಿ ಎಷ್ಟು ಸುಳ್ಳು ಹೇಳ್ತಾ ಇದೆಯಲ್ಲ ನೀನು, ನೀನು ಎಂಥವಳಿರ್ಬೇಕು? ಓ ಇವಾಗ ಸಂಗೀತಮ್ಮ ಸುಮ್ಮನೆ ಕಾಣ್ದಲೆ ಮಾಡ್ದಲೆ ಮಾತಾಡಲ್ಲ, ನೀವು ಹೇಳಿರೋದಕ್ಕೆ ತಾನೇ ಮಾತಾಡ್ತಿರೋದು. ಹಾಂ ನೋಡಿ ಇವಾಗ ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಾ. ನಾನೇನಮ್ಮ ಫೋನ್ ತಂದಿದ್ರೆ ಇತ್ತು ಎಲ್ಲ ರೆಕಾರ್ಡ್ ಮಾಡ್ಕೊಂತಿದ್ದೆ. ಹ್ಞೂ ಏನು ಮಾಡಲಿ, ಫೋನ್ ತಗೊಂಬರ್ಲಿಲ್ಲ. ಹಾಂ ಫೋನ್ ತಗೊಂಬರ್ಲಿಲ್ಲ, ಫೋನ್ ತಗೊಂಬಂದಿದ್ರೆ ಇತ್ತು. ಹ್ಞೂ ಫೋನ್ ತಗೊಬರ್ಬೇಕಾಗಿತ್ತು, ಫೋನ್ ತಗೊಂಬಂದಿದ್ರೆ ಚೆನ್ನಾಗಿರ್ತಿತ್ತು, ಎಲ್ಲ ಮಾಡ್ಕೊಂತಿದ್ದೆ. ಏನು ಮಾಡಲಿ, ಫೋನ್ ತರಲಿಲ್ಲ. ಹಾಂ ಈಗ ಅದಕ್ಕೆ ಉಲ್ಟಾ ಹೊಡಿತಾ ಇದ್ದಾರೆ ನೋಡಿ ಹೆಂಗಿದ್ದಾರೆ ಇವರು. ಲೇ ನಾನೇನೇನು ಸುಮ್ಮನಿರ ಅಂತಾಳಲ್ಲ ನೋಡು. ಹ್ಞೂ ಏನು ಗೊತ್ತು ಬಿಡತ್ತೆ. ಹ್ಞೂ ದೇವ್ರು ನೋಡ್ತಿರ್ತಾನೆ, ನಾವೇನೋ ಅವ್ರ ತ ಒಂದು ರೂಪಾಯಿ ಇಸ್ಕೊಂಡು ತಿಂದಿದ್ರೆ ಪರಮಾತ್ಮ ನೋಡ್ತಿರ್ತಾನೆ. ಭಾನುವಾರ ಯಾರನ ಬರ್ತೀವಿ ನಮ್ಮ ಆಫೀಸರ್ಗಳೆಲ್ಲ ನಾವು ಊಟಕ್ಕೆ ಅಂತ ಹೇಳಿ ಹೇಳಿದ್ರು. ಪಾಪ ಬಿಡು ಅಂತೇಳಿ ನಮ್ಮ ಅತ್ತೆನೇ ಎಲ್ಲ ನಮ್ಮ ಅತ್ತೆ ಕೈಯಿಂದನೇ ದುಡ್ಡು ಹಾಕಿ ರೇಷನ್ ಎಲ್ಲ ತಗೊಂಬಂದೈತಿ. ಹ್ಞೂ ಮಾಡೋಣ ಕಣಮ್ಮ ಬಿಡು ಅಂತೇಳಿ ನಾನು ಚಿಕನ್ ಮಟನ್ ಎಲ್ಲ ಒಂದು ತಗೊಂಬಂದು ಕೊಡ್ತಾನೆ, ನಾವೆಲ್ಲ ರೇಷನ್ ಎಲ್ಲ ಒಂದು ಸಣ್ಣ ಬಿಡಮ್ಮ ಅಂತೇಳಿ ಪಾಪ ರೇಷನ್ ಎಲ್ಲ ತಗೊಂಬಂದೈತಿ. ಇನ್ನೊಬ್ರು ಯಾರಾದರೂ ಆಗಿದ್ರೆ ಏ ನಮ್ಮನೆ ಹೇಗಿದೆಯಾ ನೀನು ಎಲ್ಲ ತಗೊಂಬಂದು ಕೊಡು, ಊಟದ ಖರ್ಚು ಕೊಡು, ನಮ್ಮನೆ ಬಾಡಿಗೆ ಅದು ಇದು ಅಂತೇಳಿ ಕೇಳಾರು. ಹ್ಞೂ ಮತ್ತೆ ತಿರ್ಗಾ ಸರಿಯಾಗಿ ಮಾತಾಡಿಸ್ತಿರ್ಲಿಲ್ಲ, ನಮ್ಮ ಮನೆಯಾಗ ಇದಾರಲ್ಲ ಅನ್ನೋ ಒಂದು ಕಾರಣಕ್ಕೆ ಸರಿಯಾಗಿ ಮಾತಾಡಿಸ್ತಿರ್ಲಿಲ್ಲ. ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಸ್ವಂತ ಮಗನಿಗಿನ್ನ ನನ್ನ ಗಂಡನ್ನು ನೋಡ್ಕೊಂಬಲ್ಲ ಅಷ್ಟು ಹೆಚ್ಚಾಗಿ ನೋಡ್ಕೊಂಬತ್ತೆ ಅಂಥವ್ರನ್ನ ನೀವು ಹೆಂಗೆ ಮಾತಾಡ್ತೀರಾ ನೋಡು. ಹ್ಞೂ ನಿಮ್ಮ ಬುದ್ಧಿ ಏನು ಅಂತ ಗೊತ್ತೈತೆ. ಇನ್ನೊಂದ್ಸತಿ ನನ್ನ ಏನಾದರೂ ಮಾತಾಡ್ಸಿದ್ದೀರಾ ಅಂತಂದರೆ ಗ್ರಾಚಾರ ನೆಟ್ಗಿರೋದಿಲ್ಲ ನಿಮಗೆ. ಅದೇ ಮತ್ತೆ ನಾನು ಹಂಗೆ ಮಾತಾಡ್ತಿರೋದು ಪದೇ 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 ಎಲ್ಲದಕ್ಕೂ ನನ್ನ ಹಾಗೆ ಮಾತಾಡ್ತಾ ಇದ್ದಾರೆ. ನಾವಿನ್ನು ಕೈಯಗಳದ್ ಕಳ್ಕೊಂಡಿದ್ದೀವಿ ಹೊರ್ತನು ನಾವು ಇವ್ರದ್ದೇನು ತಿಂದಿಲ್ಲ. ಹ್ಞೂ ನಮ್ಮ ಬಗ್ಗೆ ಏನಾದರೂ ಮಾತಾಡಿದ್ದಾರೆ ಅಂದರೆ ಆಗ್ಲೆಲ್ಲ ಸರಿ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ನನ್ನ ಸೊಸೆನೇ ನಾನು ನೀನು ಮಾತಾಡ್ಸಿದ್ಯಾ ಅಂದರೆ ಸರಿಯಾಗಲ್ಲ ನೋಡು. ನಿನಗೆ ಎಷ್ಟು ಸಿಟ್ಟು ಬರ್ತೈತೆ. ಹಾಂ ಇವತ್ತು ನನ್ನ ಗಂಡನ ಮಾತ್ರ ನೀನು ದೂರ ಮಾಡ್ಬೋದು, ನಿನ್ನ ಸೊಸೆನ ಮಾತಾಡ್ಸಿದ್ಕೆ ನೀನು ಇಷ್ಟೊಂದು ಸಿಟ್ಟು ಮಾಡ್ಕೊಂತ ಇದೆಯಲ್ಲ. ಹಾಂ, ನಿನಗೆ ಎಷ್ಟು ಇರಬೇಡ. ಹಾಂ, ನೋಡು ಎಷ್ಟು ಸಿಟ್ಟು ಮಾಡ್ಕೊಂತೀಯ. ಹಾಂ, ಭಾರಿ ಇದೆಯಾ ನೀನು. ಹ್ಞೂ, ಅಲ್ಲ ನೋಡಿ ಹೆಂಗೆ ಇವಾಗ ನನಗೆ ಒಯ್ಯಕ್ಕೆ ಬರ್ತಾ ಇದೆಯಲ್ಲ. ಒಯ್ಬೇಡ ಕಣೆ ಸಂಗೀತ, ಒಯ್ಬೇಡ ನೀನು. ಹ್ಞೂ, ನಮ್ಮ ಅಮ್ಮನ ಯಾಕೆ ಒಯ್ತೆ, ಒಯ್ಬೇಡ ನೋಡು. ಅವ್ರ ಮಾಮ ಬಂದರೆ ಏನಿಲ್ಲ ನಿನ್ಗೆ ಇವಾಗ. ಬರ್ಲೇಳು ಆ ಸೋಂಬೇರಿ ನನ್ನ ಮಗನೇ, ಆ ಸೋಂಬೇರಿನೇ ಬರ್ಲೇಳು. ಹ್ಞೂ, ಅವ್ನಿಗೆ ಏನಾಗುತ್ತೆ, ಅವ್ನು ಏನು ಮಾಡ್ತಾನೆ ಅವನು? ತಡ ಇಲ್ಲ ಹಿಂಗೆ ಬಂದು ಸೋಂಬೇರಿ ನನ್ನ ಮಗ, ಅವನ ಕೈಲಿ ಏನಾಗುತ್ತೆ, ಬರಲಿ. ಹ್ಞೂ, ಯಾರು ಬರ್ತಾರೆ ಬರಲಿ, ಹೇಳಕ್ಕೆ ನೋಡೋಣ. ಓ, ಇವಳು ಮಾಡಿರೋದ ನಾನೇ ಹೇಳ್ತೀನಿ. ಓಹೋ, ನಾನು ನಾನು ಕೇಳಿಸ್ಕೊಂಡಿದ್ದೀನಿ. ಅಲ್ಲ, ಇಂಥ ಮಾಡಬಾರ್ದು ಕಣ್ಗಗನ. ನಿಮ್ಮ ಅತ್ತೆನ ಕರ್ಕೊಂಬಂದು ನಿಲ್ಲಿಸಿ ಮಾತಾಡಕ್ಕೆ ಬಂದಿದೆಯಲ್ಲೇ. ಹ್ಞೂ, ಮತ್ತೆ ನೋಡು ಎಲ್ಲ ನಾನು ನಾಟಕ ಆಡೋಕ್ಕಾಗಿನ. ಹ್ಞೂ, ಕರ್ಕೊಂಬಂದು ಅವ್ರ ಅತ್ತೆನ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿ ಎಷ್ಟು ನಾಟಕ ಆಡ್ತಾ ಇದ್ದಾಳೆ. ಯಾರನ್ನ ಕಂಡರು ಅಯ್ಯೋ ಇವಳಿಗೇನೋ ಗೊತ್ತಾಗಲ್ಲೇನಪ್ಪ, ಒಳ್ಳೆ ಹುಡುಗಿ ಇವಳು ಅಂತ ತಿಳ್ಕೊಂಡವ್ರು. ಅಲ್ಲ ನೋಡಿ ಎಷ್ಟು ಇರಬೇಕು. ಹ್ಞೂ, ಅಲ್ಲ ಎಂತೆಂಥದ್ದು ಮಾತಾಡ್ತಾರೆ ನೋಡಿ ಇವರು, ಹಿಂಗಿರ್ಬೇಡ ಇವ್ರಿಗೆ. ಬಿಡ ಮತ್ತು ಸಂಗೀತ, ಅಲ್ಲ ನೀವು ಅಂತಾರೆ ಸುಮ್ಮನಿರೋಕ್ಕಾಗಲ್ವೇನ್ರಮ್ಮ, ಅವ್ರ ಮನೆ ವಿಷಯ ಯಾತಕ್ಕೆ ಬೇಕ್ರಿ, ಸುಮ್ಮನಿರಮ್ಮ ಸಂಗೀತ ಅಂತ ಹೋದ್ರು ಹೋಗ್ಲಿ. ಒಂದ್ಸತಿ ನನ್ನೇನಾದರೂ ಮಾತಾಡ್ಸಿದಾರೆ ಅಂದರೆ ಅಷ್ಟೇ ಇವರಿಗೆ. ಹ್ಞೂ, ನಾನು ಹೇಳಿಲ್ಲ, ನಮ್ಮ ಅತ್ತೆ ತಾಯಿಗೆ ಯಾರೋ ಹೇಳವ್ರೆ. ಹ್ಞೂ, ನಿನ್ನ ಸೊಸಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ರು ಅಂತೇಳಿ ಯಾರೋ ಹೇಳವ್ರೆ. ಹ್ಞೂ, ಯಾರೋ ಹೇಳಿರೋದ್ಕೇನೆ ನಾನು ಬಂದಿದ್ದು. ಹ್ಞೂ, ನಾನು ಹೇಳಿಲ್ಲ, ನೀವು ಮೊನ್ನೆ ನಿನ್ನೆ ಎಲ್ಲ ಹೇಳ್ಕೊಟ್ಟಿದ್ದು ನನ್ನ ಮನೆ ನಮ್ಮ ಅತ್ತೆ ಹತ್ರ ನಾನು ಏನೂ ಹೇಳಿಲ್ಲ. ಇನ್ನೊಂದಿನ ಏನೋ ಮಾತಾಡಲಿ, ನಾನೇನು ಕಂಪ್ಲೇಂಟೇ ಕೊಡೋದು. ಹಾಂ, ಇವಳು ಯಾಕೋ ಅತಿ ಆಗ್ತೈತಿ, ನಾವು ಒಳ್ಳೆಯವಳು ಒಳ್ಳೆಯವಳು ಅಂತಂದರೆ ಇವ್ರ ಜೊತೆಗೆ ಸೇರ್ಕೊಂಡು ಈಗ ಕೋತಿ ತಾನು ಕೇಳೋದೆಲ್ಲ ವನನೆಲ್ಲ ಕೆಡಿಸ್ತು ಅಂತ ಹೇಳಿ ಆಗ ಅವು ವನನೆಲ್ಲ ಕೆಡ್ಸೋದವು ಅಷ್ಟೇ. ಹ್ಞೂ, ಇಂಥವು ಇಲ್ಲಿ ಸೇರ್ಕೊಂಡಿರೋವು. ನನ್ನ ಸೊಸೆನ ಏನೋ ಇನ್ನೊಂದಿನ ಮಾತಾಡ್ಸಲ್ಲ ಬಿಡಿ ನಿನಗೆ ಇದಾವೆ. ನಾನೇನು ತಿರುಗಿ ಹಿಂಗೆ ಒಯ್ಯಕ್ಕೆ ಪಯ್ಯಕ್ಕೆ ಹೋಗಲ್ಲ, ಪೊಲೀಸ್ನವ್ರನ್ನೇ ಕರ್ಕೊಂಬತ್ತೀನಿ. ಹ್ಞೂ, ಅಲ್ಲ ನೋಡಿ ಎಂಥ ಜನ ಈಗ ಹೆಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ಕರ್ಕೊಂಬಂದ್ಬಿಡ್ತೀನಿ ನಾನು. ಬಿಡತ್ತೆ, ಇವಾಗ ಹೇಳಿದ್ಯಲ್ಲ, ಇನ್ನೊಂದ್ಸತಿ ಅವರೇ ನನ್ನ ಏನಾದರೂ ಮಾತಾಡಿಸ್ಲಿ, ನಾನೇ ನನ್ನ ಉಗಿತ್ ಬಿಡ್ತೀನಿ ಕ್ಯಾಕ್ರಸಿ. ನನಗೇನಾದರೂ ಮಾತಾಡಿಸ್ಬಿಟ್ಟಿದ್ದಾರೆ ಅಂದರೆ. ಹಾಂ, ಇನ್ನೊಂದ್ಸತಿ ನಾನು ಮಾತಾಡಿಸ್ಲಿ, ನಾನು ಬಿಡು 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 ಅಂತೇಳಿ ನಾನು ಸುಮ್ಮನಿದ್ದೀನ. ಈಗ ನಾನೇನು ಸಣ್ಣ ಹುಡುಗಿ ಅಮ್ಮಂಗೆ ಹೇಳ್ಕೊಡ್ತಾರೆ ಗೊತ್ತಾಗಲ್ಲ, ಕೇಳ್ತಾಳೆ ನಾವು ಹೇಳಿದ್ದೆಲ್ಲ ನನಗೆ ಗೊತ್ತೈತೆ, ನಾನು ಯಾರ ಮಾತು ಕೇಳಬೇಕು ಯಾರ ಮಾತು ಕೇಳಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ಇಂಥವ್ರ ಮಾತೆಲ್ಲ ನಾನು ಕೇಳ್ತೀನಿ ಬಿಡತ್ತೆ ಅತ್ತ. ನೋಡ್ರಿ ಎಷ್ಟು ಉಲ್ಟಾ ಹೊಡಿತಾರೆ ನಮ್ಮ ಅತ್ತೆ ಬಂದಿದ್ದ ತಕ್ಷಣ, ಎಂಥ ಜನ ಇರಬೇಕು. ಆದ್ರೆ ನಾನು ಕೇಳಲ್ಲ ಇಂಥವ್ರ ಮಾತೆಲ್ಲ, ಏನು ನಾನೇನು ಕೇಳಲ್ಲ, ನನ್ನ ಕಿವಿಗೂ ಹಾಕ್ಯಮಲ್ಲ. ಏನಾನ ಮಾತಾಡ್ಕೊಂಬ್ಲೇಳು, ಏನಾನ ಮಾಡ್ಕೊಂಬ್ಲೇಳು, ನನ್ನ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನಾನು ಆಯಿತು, ನನ್ನ ಕೆಲಸ ಆಯಿತು, ನಮ್ಮ ಮನೆಗೆ ನಾನು ಎಲ್ಲರ ಹತ್ರ ಚೆನ್ನಾಗಿರ್ತೀನಿ ಅಷ್ಟೇ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.